அண்ணா அண்ணா வணக்கம்ண்ணா. நாங்கள் தருமபுரி தமிழ்நாடு. அண்ணே G D F channel மூலிமா நாங்கள் குட்டி எடுத்தோம். நம்ம கரூர் மார்க்கெட்லேருந்து குட்டி எடுத்தோம். நாலு குட்டி கேட்டேன், அண்ணன் நாலு குட்டி அனுப்பிச்சி விட்டாரு. ரூபா அனுப்பிச்சி விட்டேன். அது ஒத்த ரூபா லாஸ் இல்லை, கரெக்டாக வந்து சேர்ந்துருச்சுங்கண்ணா. ஒன்றும் ப்ராப்ளம் இல்லை. குட்டி நல்லா இருக்குது, லைட்டு லென்த்து எல்லாமே நல்லா இருக்குதுங்கண்ணா. அமௌண்ட்டு அனுப்பிச்சி விட்டேன், கரெக்டாக அண்ணன் அனுப்பிச்சி விட்டாரு. வண்டி பிடிச்சி மதுரை வண்டியில் போட்டு அனுப்பிச்சி விட்டாரு. வந்து நான் இறக்கிட்டேன். ஒன்றும் பிரச்சனை இல்லைங்கண்ணா. நல்லா இருக்குது குட்டி, ஹைட் லென்த்து நல்லா இருக்குங்கண்ணா. அது ரெண்டு குட்டி தம்பிக்கும் ரெண்டு குட்டி எனக்கும் எடுத்தேன். அமௌண்ட்டு கட்டி விட்டேன். அண்ணன் ஹைட்டு லென்த்தாக எடுத்து கொடுத்துருக்காங்கண்ணா. ஒரு நாலு குட்டி எடுத்தால் அது ரெண்டில் வந்து தம்பிக்கு கொடுத்தாச்சு, பிரதருக்கு. நம்ம ரெண்டும் நம்மக்கிட்ட இருக்குது. அது ரூபா கட்டி விட்டேன். அண்ணன் நாலு குட்டி அனுப்பிச்சி கொடுத்தாரு.
ನಮಸ್ಕಾರ ರೀ ಸೌಕರ್ಯ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆಯಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಸಂತಿ ನೋಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ ಅಂತ. ಕಾಕಲ್ಲ ಅದರ ಅಣ್ಣಾರ ಅದರ ಹಾಕ್ ಒಪ್ಪರೆ ಡಾಲ್ ಭಯ್ಯ.
ನಮಸ್ಕಾರ friends, G D F channel ಗಣೇಶಣ್ಣ ಅವರು ಅವ್ರ ಮುಖಾಂತರ ಎರಡು ಎಳಗ ಮರಿ ಬೇಕಿತ್ತು ಅಂತೇಳಿ ಹೇಳಿದ್ದಕ್ಕೆ ತುಂಬ ಒಳ್ಳೆ ಮರಿ ಹಾಕಿ ಕಳಿಸಿದ್ದಾರೆ. ಒಳ್ಳೆ ಹೈಟು ಬೀಸು ತುಂಬ ಚೆನ್ನಾಗಿರೋ ಮರಿಗಳನ್ನು ಹಾಕಿ ಕಳಿಸಿದ್ದಾರೆ. ಕೆರೂರಿಂದ ಶಿವಮೊಗ್ಗ ಸಿಗೇಟಿ ಅಂತೇಳಿ ಅಲ್ಲಿಗೆ ಬಂದಂಥ ಗಾಡೀಲಿ ಎರಡು ಮರಿನ ಹಾಕಿ ಕಳಿಸಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಗಿದೆ. ನಿಮಗೂ ಯಾರಿಗಾದರೂ ಈ ಥರ ಮರಿಗಳು ಬೇಕಾದಲ್ಲಿ G D F G D F channel ಗಣೇಶಣ್ಣ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಒಳ್ಳೆ ಮರಿ ಒಳ್ಳೆ ಮರಿಗಳನ್ನು ಕೊಡಿಸ್ತಾರೆ. Thank you.
ಮರಿ ನೋಡ್ರಿ, ಭಾರಿ ಚಂದ ಬಂದವು ಇವೆಲ್ಲ, ದೊಡ್ಡ ಸೈಜ್ ಆಲ್ಮೋಸ್ಟ್. ಏನ್ ಸಾಹೇಬ್ರ, ಈ ವಾರ ಜಗ್ಗ ಬಂದವಲ್ರಿ, ದೊಡ್ಡ ದೊಡ್ಡ ಸೈಜ್ ಬಂದ. ಎಲ್ಲ ನಿಮ್ದ ಅಣ್ಣ? ಅಣ್ಣಾರ್ದ? ಏನ್ ಹೇಳಿ ಅಣ್ಣ ವ್ಯಾಪಾರ? ಹದಿನಾರುವರಿ. ಆಲ್ಮೋಸ್ಟ್ ದೊಡ್ಡ ಸೈಜ್ ಅದ ನೋಡ್ರಿ ಇವೆಲ್ಲ, ಹದಿನಾರು. ಎಲ್ಲಿಂದ ಸ್ಟಾರ್ಟ್? ಯಾವ್ದ ಅಲ್ಲಿಂದ ಸ್ಟಾರ್ಟಾ? ಅಲ್ಲಿಂದ ಸ್ಟಾರ್ಟ್ ಅನ್ನತ್ತಾರ. ಇದು ಒಂದ್ ಸ್ವಲ್ಪ ಇಲ್ಲಿಂದ ಇಲ್ಲಿಂದ ವ್ಯಾಪಾರ ಸ್ಟಾರ್ಟ್ ಆಯ್ತು ನೋಡ್ರಿ. ಹದಿನಾರುವರಿ. ಬೆಳಗ್ಗೆ ಬೆಳಗ್ಗೆನೆ ಇನ್ನು ಯಾರು ಕೇಳಿಲ್ಲ, ಒಟ್ಟು ಕೇಳ್ತಾರ ಆಮ್ಯಾಗ ಇನ್ಮ್ಯಾಗಿಂದ. ಚೆನ್ನಾಗದಾವ ಕೊಂಬನ್ಯಾಗ, ಹೈಟ್ ಲೆಂತ್ ಉದ್ದ ಬೇಸ್ ಅದ ನೋಡಿ. ನಮಸ್ಕಾರ ಅಣ್ಣ. ಹಾಂ, ನಾನ ತೊಗೊಂಬರ್ಲೆ? ಅಯ್ಯೋ, ಅಷ್ಟು ಸೌಕಾರ ಇಲ್ಲ ಅಣ್ಣ ನಾನು. ಹಾಂ, ಯಾವ್ದ? ಕಟ್ಲಾ ಮರಿ. ಹ್ಞೂ, ಈಶ್ವರಣ್ಣಾಗ ಹೇಳಿದ್ದ ನೋಡ್ರಿ, ಕಡ್ಲ ತೊಗೊಂಬಂದಿರ, ಚೆನ್ನಾಗಿ.
ಹೈಟ್ ನೋಡ್ರಿ, ಗಡ್ಡ್ಯಾಗ ನೋಡ್ರಿ ಭಾರಿ ಐತದ. ಉದ್ದ ಬೇಸದ, ಹೈಟ್ ಲೆಂತ್ ಭಾರಿ ಐತ್ ನೋಡ್ರಿ ಮರಿ. ಹಾ ಮಾಲಕ್ರ ಹ್ಞೂ ನೋಡ್ರಿ ಎಲ್ಲ ಸ್ವಚ್ಛ ಮಾಡತ್ತಾರ ನೋಡ್ರಿ. ಈಗ ಈಗ ವ್ಯಾಪಾರಕ್ಕೆ ಬಂದಾರೆಲ್ಲ, ಈಗ ಚೆನ್ನಾಗ ರೆಡಿ ಮಾಡ್ತಾರೆ ಈಗ ಮರಿನ ತಿಕ್ಕಿ. ಅಣ್ಣ ಎಲ್ಲಿಂದ ಸ್ಟಾರ್ಟ್ ಐತಿ ನಿಮ್ಮ ಮರಿ? ಈ ಮೂಲ್ಯಾಗಿಂದ. ಏನು ಹೇಳಿರಿ ವ್ಯಾಪಾರ? ಎಲ್ಲಿಂದ ಎಲ್ಲಿ ಮಟ್ಟ ವ್ಯಾಪಾರ?
ಅಣ್ಣ ಇವು ಹದಿನಾರುವರೆ ಹೇಳ್ತೀವಣ್ಣ.
ಹದಿನಾರುವರೆ.
ಹ್ಞೂ.
ಇನ್ನೂ ಯಾರು ಕೇಳಿ ಹೋಗಿಲ್ಲ.
ಈಗ ಜಸ್ಟ್ ಅಣ್ಣ ಇನ್ಮೇ market ಚಾಲೂ.
ಇನ್ ಮ್ಯಾಗಿಂದ market ಚಾಲು. ಹದಿನಾರುವರೆ ಇನ್ ಮ್ಯಾಗಿಂದ market ಚಾಲು ಅನ್ನತ್ತಾರ ಅವ್ರು. ಚೆನ್ನಾಗೈತೆ ನೋಡ್ರಿ ಇದು ಅಂತ.
ಅತ್ತ ಸಾಕಾ?
ಇದು ಭಾರಿ ಐತೆ ನೋಡ್ರಿ, ಹೈಟ್ ಲೆಂತ್ ಕಾಮನ್ ನೋಡ್ರಿ ಹೆಂಗೆ. ಸಣ್ಣ ಕಿವಿ. ಆಲ್ಮೋಸ್ಟ್ ಮಾಲ್ ಚೆನ್ನಾಗಿ ಬಂದವ್ರಿ ಇವತ್ತು. ಚಲೋ ಮಾಲ ಬಂದವು, ಭಾರಿ ಮಾಲ್ ಬಂದವು. ಬೇರೆ ಕಡೆ ನೋಡೋಣ ಅಂತ ಬರ್ರಿ. ಏನು ಹೇಳಿರಿ ಸೊಕ್ಕರ ವ್ಯಾಪಾರ?
ವ್ಯಾಪಾರ ಹದಿನಾಲ್ಕು ವರೆ ಹೇಳಿವ್ರಿ.
ಹದಿನಾಲ್ಕುವರೆ. ಚೆನ್ನಾಗೈತೆ ನೋಡ್ರಿ ಇದು. Black and white combination. Combination ನೋಡ್ರಿ ಭಾರಿ ಐತಿ, ಸಣ್ಣ ಕಿವಿ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ತೀರಣ್ಣ?
ಹನ್ನೆರಡು ಸಾವಿರ ಬಂದ್ರೆ ಕೊಡ್ತೇವೆ.
ಹನ್ನೆರಡು ಸಾವಿರ ಬಂದ್ರೆ ಬಿಟ್ಕೊಡ್ತಾರಂತ. ಮರಿ ನೋಡ್ರಿ ಭಾರಿ ಜಬರ್ದಸ್ತ್ ಅದ ಇವು. ಹೈಟ್ ಲೆಂತ್ ಒಳ್ಳೆ ಸೈಜ್ನಾಗ ಐತೆ ನೋಡ್ರಿ. ಇದು ಕಾಂಬಿನೇಷನ್ ಬ್ಲಾಕ್ ಕಾಣತಿರ್ಬೇಕು ನಿಮಗೆ, ಆದ್ರ ಬ್ರೌನ್ ವೈಟ್ ಐತಿ ನೋಡ್ರಿ ಇದು. ಏನ್ ಹೇಳಿ ಸೌಕರ ವ್ಯಾಪಾರ?
ಅಣ್ಣ ಹನ್ನೆರಡುವರೆ ಸಾವಿರ ಹನ್ನೆರಡುವರೆ ಸಾವಿರ
ಆ ಹನ್ನೆರಡುವರೆ ಸಾವಿರ. ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ. ಮಾಲ್ ಹಂಗೈತಿ, ಇಲ್ಲ ನಂಗಲ್ಲ, ಆದ್ರೆ ರೇಟ್ನು ಸ್ವಲ್ಪ ಜಾಸ್ತಿ ಹೇಳತ್ತಾರ ಅವ್ರು. ಎಷ್ಟು ಕೊಡ್ತಿಪ್ಪ?
ಹೇಳ್ರಿ ಸರ್.
ಏಳ್ರಂಗ ಏಳುವರೆ, ಏಳು ಸಾವಿರದ ಎಂಟುನೂರ.
ಹತ್ರೊಳಗಿಲ್ಲ ಸರ್, ಹತ್ರೊಳಗಿಲ್ಲ ಸರ್.
ಹತ್ತರ ಒಳಗಿಲ್ಲ, ಹತ್ತರ ಒಳಗಿಲ್ಲ ಅನ್ನತ್ತಾರ ನೋಡ್ರು. ಹ್ಮ್ ಹತ್ತರ ಮ್ಯಾಗ ಮಾತಾಡ್ಬೇಕಂತ ಹೇಳ್ರಿ. ಮಾಲ್ ಭಾರಿ ಐತಿ ನೋಡ್ರಿ ಇದು. ಹೈಟ್ ಅಲ್ಲಿ ಅಂತ ಜಬರ್ದಸ್ತ್ ಐತಿ, ಚೆನ್ನಾಗದ ಮರಿ. ಸೊಂಟನೇ ನೋಡ್ರಿ, ಹೈಟ್ ಲೆಂತ್ ಉದ್ದ ಬೇಸ್, ಕಿವ್ಯಾಗ ಗಡ್ಡ್ಯಾಗ ನೋಡ್ರಿ ಚೆನ್ನಾಗದ.
ಕೊಡುದಲ್ಪ ಫೈನಲ್ ಹತ್ತರ ಮ್ಯಾಗನ ಒಳಗ್ ಬರಂಗಲ್ಲ ಪಕ್ಕ ನೋಡ್.
ಹತ್ರ ಮ್ಯಾಗ
ಮತ್ತ ನಿನ್ ಕಡೆ ವ್ಯವಹಾರ ಮಾಡ್ಬೇಕು ಬಾರ್ನ.
ಸರ ನೀವು ವ್ಯವಹಾರ ಮಾಡ್ಬೇಕಂತ ಹೇಳಿ ಮರಿ ಏನಾರು ತಪ್ಪಿದ್ರೆ ಮರಿ ಒಯ್ಬೇಡ.
ಹ್ಮ್ ಕೊಡುವಲ್ರು, ನನಗೆ ಕೊಡುವಲ್ರಿ, ಏನ್ ಹೇಳ್ತೀನಿ ಸರ್? ಏನ್ ಹೇಳಿ ವ್ಯಾಪಾರ? ಹಾ, ಹನ್ನೊಂದು ಸಾವಿರ.
ಕೇಳ್ರಿ ಮಲಕ.
ಏನಣ್ಣ ನೀ ವ್ಯಾಪಾರ ಹಿಂಗೆ ಹೇಳಿದ್ರ ಅಂದ್ರೆ ಹೆಂಗ?
ಕೇಳ್ರಿ ಮಲಕ.
ಹನ್ನೊಂದು ಸಾವಿರ ಅನ್ನತ್ತಾರ ನೋಡಿ. ಏನು ಕೇಳಿ ನಾ ವ್ಯಾಪಾರ ಕೇಳ ಅನ್ನತ್ತಾರ, ಏನು ಕೇಳಿ? ಮಾಲ್ ಅವ್ರದೈತಿ, ಅದ್ರ ತಕ್ಕಂತ ಹನ್ನೊಂದು ಸಾವಿರ ರೂಪಾಯಿ ಅಂತ.
ಅಲ್ಲಿ ಕೇಳ್ರಿ ಮಲಕ್ರ ಊಟ.
ಚೆನ್ನಾಗದ ನೋಡ್ರಿ ಅದು. ಹೈಟ್ ಲೆಂತ್ ಮಸ್ತ್ ಐತಿ ಮರಿ. ಯಾವ್ದು ಹನ್ನೊಂದು ಸಾವಿರ ಅಂತಾನೆ? ಈ ಕಡೆ ಹನ್ನೊಂದು ಸಾವಿರ, ನೀ ಇದು ಹನ್ನೊಂದು ಸಾವಿರ ಅಲ್ಲ, ನೀ ಹೇಳ.
ಏಸ್ ಬೇಕ್ರಿ?
ಈ ಕಡೆದ ಒಟ್ಟು ಸೆಟ್ ಒಂದಾನ?
ಒಟ್ಟು ಸೆಟ್ ಒಂದಾರಿ ಅವು. ಹ್ಞೂ ರೀ, ಒಟ್ಟು ಒಂದ ಮನೆಯವ್ರಿ ಅವು.
ತಡಿ ಅಣ್ಣ, ಏ ಹಾಕ ಹಾಕ್ ನೀ ಹಾಕ್.
ನೋಡಿ, ನಮಗೆ ಜೆ ಡಿ ಎಫ್ ಚಾನಲಿಂದ ಗಣೇಶ್ ಅವರು ಮರಿ ಕೊಟ್ಟವ್ರೆ, ತುಂಬ ಚೆನ್ನಾಗಿದೆ. ನಾವು ಬಂದು ಇರೋದು ಕನಕಪುರ. ಎರಡು ಕಳ್ಸವ್ರೆ, ಚೆನ್ನಾಗೈತೆ ಮರಿ, ತುಂಬ ಚೆನ್ನಾಗೈತೆ, ಏನೂ ಪ್ರಾಬ್ಲಮ್ ಇಲ್ಲ. ಒಂದು ರೂಪಾಯಿದು ಏನೂ ಮೋಸ ಇಲ್ಲ, ಚೆನ್ನಾಗೈತೆ. ಯಾರಾದ್ರು ತರಿಸ್ಕೋಬೋದು.